ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಕಾಳಮ್ಮನ ಕೊಪ್ಪಲು ಗ್ರಾಮದ ಕೆಸಿಸಿ ಕ್ರಿಕೆಟ್ ಕ್ಲಬ್ ವತಿಯಿಂದ ಶಾಸಕ ಡಿ ರವಿಶಂಕರ್ ಕಪ್ ಟೂರ್ನಮೆಂಟ್ ನಡೆಸಿದರು. ವಿಜೇತರಾದ ಕ್ರೀಡಾಪಟುಗಳಿಗೆ ಶಾಸಕ ಡಿ ರವಿಶಂಕರ್ ಬಹುಮಾನ ವಿತರಿಸಿದರು. ಕೆಸಿಸಿ ಕ್ರಿಕೆಟ್ ಕ್ಲಬ್ ವತಿಯಿಂದ ಶಾಸಕ ಡಿ ರವಿಶಂಕರ್ ಅವರಿಗೆ ಅಭಿನಂದನೆ. ಕಾಳಮ್ಮನ ಕೊಪ್ಪಲು ರಸ್ತೆ, ಚರಂಡಿ, ಶಾಲಾ ಕಟ್ಟಡ ಸೇರಿದಂತೆ ವಿವಿಧ ಅಭಿವೃದ್ಧಿಗೆ ಏಳು ಕೋಟಿ ಅನುದಾನ ನೀಡಿದ್ದೇನೆ ಎಂದು ಶಾಸಕರು ತಿಳಿಸಿದರು. ಸ್ಥಳದಲ್ಲಿ ಗ್ರಾಪಂ ಉಪಾಧ್ಯಕ್ಷ ಕೃಷ್ಣೇಗೌಡ, ಗ್ರಾಪಂ ಅಧ್ಯಕ್ಷ ಡಿ ಕೃಷ್ಣ, ಎಂಎಸ್ಸಿ ಮಾದೇವ್, ದೇವರಾಜ್, ಕಿರಣ್, ಬಿಳಿಯಪ್ಪ, ಗಾರೆರಾಜೇಗೌಡ, ಜವರಪ್ಪ. ನ್ಯೂಸ್ ಪಬ್ಲಿಕ್ ಮೈಸೂರು CCTV ವರದಿ Mahadevcc ಬೇರ್ಯ.
ಆಗಿ ಬದಲಾಯಿಸಬೇಕಂತೇಳಿ ಈಗಾಗಲೇ ನಮ್ಮ ಕೆ ಎಸ್ ಎಫ್ನ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಅದು ಸರಿಪಡಿಸಲು ಕೂಡ ಕೇಳ್ಕೊಂಡಿದ್ದಾರೆ.
ನೀರು ನೀರು ಚ ಟ್ಯಾಂಕ್ ನೀರಿರ
ಅದನ್ನು ಕೂಡ ಈಗಾಗಲೇ ನಾನು ನಮ್ಮ K S R T C depot ಮ್ಯಾನೇಜರ್ಗೆ ನಮ್ಮ ಕೆ ಆರ್ ಆರ್ ವಿಭಾಗದ.
ಹೇಳಪ್ಪ. ಅಂಗನವಾಡಿ.